ಮಂಜು ಹೇಳು ಮಂಜು.
ಎಲ್ಲಿದ್ಯಾ ಮಗ?
ಯಾವ ಮಂಜು ಗೊತ್ತಾಗ್ಲಿಲ್ಲಲ್ಲಪ್ಪ.
ನೋಡ್ತೀಯ ಅಂದರೆ ಯಾವ್ದ್ರಲ್ಲಿ ಕಳಿಸ್ತೀಯಾ?
ಏ ಯಾರು ಗುರು ಗೊತ್ತಾಗಿಲ್ಲ.
ಗೊತ್ತಾಗೋದಿಲ್ಲ ಬಿಡು ನಿನಗೆ. ಘಟ ಬೆಳೆದೈತೆ ಅಷ್ಟೇ, ಬುದ್ಧಿ ಕಿಡ್ನಿ ಏನೂ ಬೆಳೆದಿಲ್ಲ ನಿನಗೆ.
ಅಲ್ಲ ಬಿಟ್ಟನಿಗೆ ಬಿಸ್ಕೆಟ್ ಕೊಡ್ತಾ ಇದ್ದಾರೆ ಹೆಂಗೆ?
ಬಿಸ್ಕೆಟ್ ಅಲ್ಲ, ಕ್ರೀಮ್ ಬಿಸ್ಕೆಟು. ಏನು ಇಲ್ದೋದ್ಮೇಲೆ ಯಾಕೆ ಎಲ್ಲ ಕೇಳ್ತೀಯ?
ನಿನ್ನ ಅಡ್ರೆಸ್ ಹೇಳಿ ಗುರು, ಹೇಳ್ತೀನಿ.
ಎಲ್ಲಿ ಶೆಡ್ಡಲ್ಲಿದೆಯಾ?
ಏ ಶೆಡ್ಡಲ್ಲಿ ಇಲ್ಲಪ್ಪ.
ಮತ್ತೆ
ಏ ರೋಡ್ರಿ ಹೊಡಿತಾ ಇದ್ದೀನಪ್ಪ.
ಎಲ್ಲಿ ಅಲಿತಿದ್ಯಾ ನಾಯಿ ಥರ?
ಹಾಂ ಯಾರು ಗುರು ನೀವು?
ನನಗೆ ಫಸ್ಟು ನೀನು ಹೇಳಿದ್ರೆ ನಾನು ಹೇಳ್ತೀನಿ ಎಲ್ಲನೂ.
ಹಾಂ ನನಗೆಲ್ಲ ಆಯ್ತಪ್ಪ. ನಿನ್ನ ಅಡ್ರೆಸ್ ಹೇಳಿ ಸಾಕು. ನೀನು ನಿನ್ನ ಮೆಡ್ರಾಸ್ಗನ ಎಲ್ಲ ಮಾತಾಡ್ಬೇಡ, ಅಡ್ರೆಸ್ ಹೇಳು ನೀನು.
ಬಂದರೆ ಮೆಟ್ರಾಮಕ್ಕೆ ಬಿಡ್ತೀನಿ ನಿನಗೆ ಬಿಡ್ಡ.
ಏ ಯಾರು ಹೇಳಪ್ಪ, ನಾನು ಏನೋ ಕೇಳಿದ್ದೀನಿ ವಾಯ್ಸು.
ಸುಮಾ ನಿನ್ನ ಅಡ್ರೆಸ್ ಕೇಳ್ತಾ ಇದ್ಲು.
ಯಾವ ಸುಮಾ?
ಯಪ್ಪ ಲವ್, ಹಿಂಗೆ ನಾಟಕ ಆಡಬೇಡ ನೀನು.
ಗೊತ್ತು ಮರ್ಯಾದೆ ಇನ್ಮೇಲೆ ನನ್ನ ಹತ್ರ ಮರ್ಯಾದೆ ಇರಲ್ಲ.
ಅಲ್ಲ, ನಾನು ಆ ವಿಚಾರದಲ್ಲಿ ನಿಮ್ಮ ಅಪ್ಪ ತಿಳ್ಕೊಂಬಿಡು ನಾನು.
ಹಾಂ ಆಯ್ತು, ನಮ್ಗೆ ಯಾರಾದ್ರೆ ನನಗೆ ಫಸ್ಟ್ ಅಡ್ರೆಸ್ ಹೇಳು.
Person you have called is speaking to someone else.
Hello
hello ಶೇಖರ,
hello, ಹಾಂ ಯಾರು?
ನಾನು ಕಣ ಮಂಜ.
ಮಂಜು ಹೇಳು ಮಂಜು.
ಎಲ್ಲಿದ್ದೆ ಮಗ?
ಯಾವ ಮಂಜು ಗೊತ್ತಾಗ್ಲಿಲ್ಲಲ್ಲಪ್ಪ.
ನನ್ನ ಕೈಲಿ ಉಗಿಸ್ಕಣ ಅಂದ್ರೆ ಹೆಂಗೆ ಉಗಿಸ್ಕತೆ ಗೊತ್ತಾ ನೀನು?
ಯಾರು?
ನಿನಗೊಂಚೂರಾದರೂ ಏನಾರು ಐತಾ ಫಸ್ಟ್ ಹೇಳು ನಿನಗೆ.
ನನ್ಗೆಲ್ಲಾನು ಐತೆ, ನೋಡ್ತೀಯಾ?
ನೋಡ್ತೀಯ ಅಂದರೆ ಯಾವ್ದ್ರಲ್ಲಿ ಕಳಿಸ್ತೀಯಾ?
ಹಾ ನೀನ್ ಯಾವ್ದ್ರಲ್ಲಿ ನೋಡಕ್ ದಮ್ ಐತೆ?
ಲವ್, ನೋಡಕ್ಕೆ ದಮ್ ಯಾಕೋ, ಗುಲ್ಡು ಕಣ್ ಸಾಕೋ.
ಯಾರು ಗುರು ಗೊತ್ತಾಗಿಲ್ಲ.
ಗೊತ್ತಾಗೋದಿಲ್ಲ ಬಿಡು ನಿನಗೆ. ಘಟ ಬೆಳೆದೈತೆ ಅಷ್ಟೇ, ಬುದ್ಧಿ ಕಿಡ್ನಿ ಏನೂ ಬೆಳೆದಿಲ್ಲ ನಿನಗೆ.
ಅಲ್ಲ ಬಿಟ್ಟನಿಗೆ ಬಿಸ್ಕೆಟ್ ಕೊಡ್ತಾ ಇದ್ದಾರೆ ಹೆಂಗೆ?
ಬಿಸ್ಕೆಟ್ ಅಲ್ಲ, ಕ್ರೀಮ್ ಬಿಸ್ಕೆಟು. ನೀನು ಯಾವನ್ ಬಿಡ್ಡ ಅಂದಿದ್ದು?
ಯಾರು ಹೇಳಿ ಮಾತಾಡ್ತಿರೋದು ಗೊತ್ತಾಗಿಲ್ಲ.
ಫಸ್ಟ್ ಹೇಳು, ನಿನಗೆ ಏನಾದರೂ ಐತಾ ಅದನ್ನು ಹೇಳು, ನಾನು ಹೇಳ್ತೀನಿ ಆಮೇಲೆ.
ಏ ನಮ್ಗೇನು ಇಲ್ಲ ಗುರು. ಆಯ್ತು ಹೇಳು ಗುರು, ನೀನ್ ಯಾರು ಅಂತ. ನಿನ್ನ ಅಡ್ರೆಸ್ ಹೇಳು ಗುರು, ಹೇಳ್ತೀನಿ.
ಏನು ಇಲ್ದೋದ್ಮೇಲೆ ಯಾಕೆ ಎಲ್ಲ ಕೇಳ್ತೀಯ? ಎಲ್ಲಿ ಶೆಡ್ಡಲ್ಲಿದೆಯಾ?
ಏ ಶೆಡ್ಡಲ್ಲಿ ಇಲ್ಲಪ್ಪ.
ಮತ್ತೆ
ಏ ರೋಡ್ರಿ ಹೊಡಿತಾ ಇದ್ದೀನಪ್ಪ.
ಎಲ್ಲಿ ಅಲಿತಿದ್ಯಾ ನಾಯಿ ಥರ?
ಹಾಂ ಯಾರು ಗುರು ನೀವು?
ನನಗೆ ಫಸ್ಟು ನೀನು ಹೇಳಿದ್ರೆ ನಾನು ಹೇಳ್ತೀನಿ ಎಲ್ಲನೂ.
ಹಾಂ ನನಗೆಲ್ಲ ಆಯ್ತಪ್ಪ.
ಏನೈತೆ
ನಿನ್ಗೆ ಏನು ಹೇಳ್ಬೇಕು ಅದೆಲ್ಲ ಐತಲ್ಲ ಹತ್ರ.
ಲವ್, ನನಗೇನೇನು ಬೇಕು ಅಂದರೆ
ಹಾಂ
ಏನು ಅರ್ಥ? ನನಗೇನೇನು ಬೇಕು ಎಲ್ಲ ಐತೆ ಅಂದರೆ?
ನಿನ್ನ ಅಡ್ರೆಸ್ ಹೇಳಿ ಸಾಕು. ನೀನು ನಿನ್ನ ಮೆಡ್ರಾಸ್ಗನ ಎಲ್ಲ ಮಾತಾಡ್ಬೇಡ, ಅಡ್ರೆಸ್ ಹೇಳು ನೀನು.
ಬಂದರೆ ಮೆಟ್ರಾಮಕ್ಕೆ ಬಿಡ್ತೀನಿ ನಿನಗೆ ಬಿಡ್ಡ.
ಏ ಯಾರು ಹೇಳಪ್ಪ, ನಾನು ಏನೋ ಕೇಳಿದ್ದೀನಿ ವಾಯ್ಸು. ನಮ್ಮ ದೋಸ್ತಿನೇ, ತುಂಬಾ ಜಿಗ್ರಿ ದೋಸ್ತಿನೇ, ಬಟ್ ಏನೋ ತುಂಬಾ ಕನ್ಫ್ಯೂಸ್ ಅಲ್ಲ.
ಆಯ್ತದೆ ಆಯ್ತದೆ, ಹುಡ್ತಬ್ಬ ಆದ್ಮೇಲೆ ಕನ್ಫ್ಯೂಸು ಆಯ್ತದೆ, ಎಲ್ಲ ಆಯ್ತದೆ.
ಹಾ
ಸುಮಾ ನಿನ್ನ ಅಡ್ರೆಸ್ ಕೇಳ್ತಾ ಇದ್ಲು.
ಯಾವ ಸುಮಾ?
ಯಪ್ಪ ಲವ್, ಹಿಂಗೆ ನಾಟಕ ಆಡ್ಬೇಡ ನೀನು.
ಏ ಯಾವ ಸುಮಾ ಗುರು?
ಯಾವ ಸುಮಾನು ಗೊತ್ತಿಲ್ಲ ಅಲ್ವಾ?
ನಮ್ಗೆ ಸುಮಾ ಗೊತ್ತಿಲ್ಲ ಗುರು ಯಾರು ಅಂತ.
ಈ ಮಾತನ್ನ ಅವಳು ಕೇಳಿಸ್ಕೊಂಡ್ರೆ ನಿಮ್ಮ ಫ್ಯಾಕ್ಟ್ರಿಗೆ ಬಂದು ನಿನ್ನಿಟ್ಟಿಗೆ ತಗೊಂಡು ನಿನಗೆ ಹೊಡಿತಾಳೆ.
ಯಾರಪ್ಪ ಮಾತಾಡ್ತಿರೋದು?
ಸೊ ನೀನು ಇಂಥ ನನ್ನ ಮಗ ಅಂತ ಗೊತ್ತಿರಲಿಲ್ಲ ನನಗೆ ಬಿಡು.
ಗೊತ್ತಾಗೋಯ್ತಾ?
ಅಡ್ರೆಸ್ ಹೇಳು, ಯಾವ ಅಡ್ರೆಸ್ಗೆ ಏನೋ ಕಳಿಸ್ಬೇಕಂತೆ ಅವಳು. ಲವ್ ಹುಷಾರಾಗಿದೆಯಾ ಏನು?
ಏ ಯಾರು ಹೇಳು ಗುರು, ಸುಮ್ಮನೆ ಟೆನ್ಷನ್ ಮಾಡಬಾರ್ದು ನನಗೆ, ಟಕ್ ಟಕ್ ಅಂತ ಹೇಳ್ಬಿಡ್ಬೇಕು, ಆಮೇಲೆ ಮಾತಾಡು.
ಇಲ್ಲ ಅಂದರೆ ಏನು ದೊಡ್ಡ ದಾದಾಪೀರ ಆರೋಳಿಗೆ ನೀನು?
ಏಯ್ ಯಾರ ನಿನ್ನೆ ಇಷ್ಟೊತ್ತು ಇಷ್ಟೊತ್ತು ಮರ್ಯಾದೆ, ಇನ್ಮೇಲೆ ನನ್ನ ಹತ್ರ ಮರ್ಯಾದೆ ಇರಲ್ಲ.
ಬೇಡ. ಹ್ಞೂ ಹ್ಞೂ ಅಲ್ಲ, ನಾನು ಆ ವಿಚಾರದಲ್ಲಿ ನಿಮ್ಮ ಅಪ್ಪ ತಿಳ್ಕೊಂಬಿಡು ನಾನು.
ಹಾ ಆಯ್ತು, ನಮ್ಗೆ ಯಾರಾದ್ರೆ ನನಗೆ ಫಸ್ಟ್ ಅಡ್ರೆಸ್ ಹೇಳು, ಆಮೇಲೆ ಮಾತಾಡೋಣ.
ನಿಂದೇಳ, ಯಾಕೆ ಹೆದರ್ಕತ್ತ ಇದೆಯಾ? ನಿಂದೇಳು.
ಏ ನಾನೆಂತಕ್ಕೆ ಹೋಯ್ದ್ರಲ್ಲಿ ನೀನ್ ಹೇಳು. ನಾನು ನನ್ ಬಿಡ್ಡ ಕುಲಕೇಶವ್ ಕೊಳ್ಗಾಡಳ್ಳಿ ಕೇಳು, ಬಿಡ್ಡ ಅಂದ್ರೆ ಯಾರು?
ಬಿಡ್ಡ ಅಂತ ಬಂದು ಕೇಳಬೇಕಂತೆ, ಅಡ್ರೆಸ್ ಹೇಳು ಅಂದರೆ ಕೋತ್ ಕೋತಿ ಥರ ಆಡ್ತಾವನೆ.
ಯಾರು ಗುರು ಮಾತಾಡ್ತಿರೋದು?
ಏಯ್, ನಾನು ಸೀರಿಯಸ್ ಆಗಿ ಕೇಳ್ತಿರೋದು, ಮುಚ್ಕೊಂಡು ಅಡ್ರೆಸ್ ಹೇಳು, ಅವಳು ಏನೋ ಕಳಿಸ್ಬೇಕಂತೆ ನೀನು.
ಇವೆಲ್ಲ ಶೂಟ್ ಮಾಡ್ಬೇಡ, ಹೇಳು ಆಯ್ತು. ಯಾರು ನೀನು? ನಾನು ಸಿಕ್ರಾ ಫಸ್ಟೇನೆ.
ಏನಪ್ಪ ನೀನು ಏನೇನೋ ಮಾತಾಡ್ತಿದ್ದೀನಿ, ನೀನು ತಲೆಗೆಲ್ಲ ಸರಿಗೈತಿ ಏನು ನಿನಗೆ ಬಿಡ?
ನನ್ಗೆ ತಲೆನೂ ಸರಿ ಇಲ್ಲ, ಏನು ಸರಿ ಇಲ್ಲ, ಸೈಕೋ ನನ್ ಮಗ, ಸರಿನಾ?
ಅಯ್ಯಪ್ಪ, ಯಾವಾಗಿಂದ ಯಾವಾಗಿಂದ?
ಆ ನೀನ್ ಯಾವಾಗ ನೀನ್ ಅಡ್ರೆಸ್ ಹೇಳ್ತೀಯ ಅವಾಗ ನಾರ್ಮಲ್ ಆಗ್ತೀನಿ, ಇಲ್ಲ ಅಂದ್ರೆ ತುಂಬಾ ಸೈಕೋ ಆಗ್ತೀನಿ ನಾನು.
ಅಡ್ರೆಸ್ ಬಂದು ಮೈಸೂರು, ಇದು RJ Sunil ಅಂತ ಮಾತಾಡೋದು ಶೇಖರ್.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಏನಪ್ಪ ಕುಲಶೇಖರ,
ಸರ್ ಗೊತ್ತಾಗಿಲ್ಲ ಯಾರು ಅಂತ ಹೇಳಿ.
ಈಗ ಹೇಳದ್ನಲ್ಲಪ್ಪ RJ Sunil ಅಂತ.
ಏ ನೀವೆಲ್ಲ ಸುಮ್ಮನಿರಿ ಸರ್, ಕಾಮಿಡಿ ಎಲ್ಲ ಮಾಡಬೇಡಿ.
<laughs>
RJ Sunil ಅವರು ವಾಯ್ಸೇ ಒಂಥರ ಇದೆ, ಅವರು ಟೈಪ್ ಹೇಳಲೇ ಏ ಗೂಬೆ ಹಂಗೆ ಹಿಂಗೆ ಅನ್ನೋ ಸ್ವಲ್ಪ ಕೇಳಿದ್ದೀನಿ. Thank you sir, ಬೇಜಾರು ಮಾಡ್ಕೋಬೇಡಿ, sorry.
Bye.
Okay okay sir, bye.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.